ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತ್ಯೇಕ ಎರಡು ಕಡೆ ಇಸ್ಪೀಟ್ ಅಡ್ಡೆ ಮೇಲೆ ಚಳ್ಳಕೆರೆ ಪೊಲೀಸರು ದಾಳಿ ಮಾಡಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಚಳ್ಳಕೆರೆ ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ಮಾರ್ಗದರ್ಶನದಲ್ಲಿ ಠಾಣಾಧಿಕಾರಿ ಕೆ ಕುಮಾರ್ ಹಾಗೂ ಸಿಬ್ಬಂದಿಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಇಸ್ಪೀಟ್ ಆಟವಾಡುತ್ತಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿ ದೊಡ್ಡೇರಿ ಗ್ರಾಮದ ಮಧುಸೂದನ್ ಸೇರಿ ನಾಲ್ಕು ಜನ ಹಾಗೂ ಎಂಟು ಸಾವಿರದ ಎಂಟು ನೂರು ಬುಡ್ನಹಟ್ಟಿ ಗ್ರಾಮದಲ್ಲಿ ಸಂತೋಷ್ ಸೇರಿ ಇತರರು ಅಂಡರ್ಸ್ಕೋರ್ ನಲವತ್ತು ಸಾವಿರ ಹಣ ವಶಪಡಿಸಿಕೊಂಡು ಚಳ್ಳಕೆರೆ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ದಾಳಿಯಲ್ಲಿ ಸಿಬ್ಬಂದಿಗಳಾದ ಶಂಕರ್, ಕೆ ತಿಪ್ಪೇಸ್ವಾಮಿ, ಅಶೋಕ್ ರೆಡ್ಡಿ, ಸುನೀಲ್ ಪರಶುರಾಮ, ಶ್ರೀಧರ್, ತಿಲಕ್ ರಾಜ್ ಭಾಗವಹಿಸಿದ್ದರು.